ಅಲ್ಲ, ನಾವ್ ಏನ್ ತಪ್ಪ ಮಾಡೀವ್ರಿ? ಏನ್ ತಪ್ಪ ಮಾಡಿ ಹೇಳ್ರಿ ನಾವು?
ಮಾಲಕ್ರ, ನೀವು ಹೊಲದ ಮಾಲಕ್ ಹೌದಲ್ಲ?
ಹಾ.
ಇದು ಅಷ್ಟು ನಿಂದ ಹೌದಲ್ಲ?
ಹಾ.
ನೀ ಅವನ್ ಇಟ್ಕೊಂಡಿ ಇಲ್ಲ?
ಹಾ.
ಇಲ್ಲೇ ಲೆಕ್ಕ ಹಾಕು.
ಹಾ. ನಾನು ಒಬ್ಬನ ಇಟ್ಕೊಂಡಿಲ್ಲ ಅವ್ರು.
ಇಟ್ಕೊಂಡವ್ ನೀ. ಹಾ,
ಹಾ, ನಿನ್ ಮಗಳನ್ನ ಇಟ್ಕೊಂಡಾರ ನನ್ ಕೂಡ.
ನನ್ನ ಮಗಳು ಇವರು ಇಟ್ಕೊಂಡಾರ.
ಕೆಲ್ಸಕ್ಕ ಓಯಪ್ಪ, ಕೆಲ್ಸಕ್ಕ.
ಹಿಂಗಾರ ಅಲ್ಲಿ ನೀವ ವಿಚಾರ ಮಾಡ್ರಿ.
ಹಾ.
ನನ್ನ ಮಗಳು ಬಹಳ ಚಂದ ಜೋಪಾನ ಮಾಡಿದ್ದೆ ಅಂತದ್ರೊಳಗೆ ಈ ಮಗ ಓಡಿಸ್ಕೊಂಡು ಬಂದಾನ.
ಏ ಏನ್ ಜೋಪಾನ ಮಾಡ್ತಾರ್ರಿ? ಹೆಂಗ್ರಿ ನೀವು ಏನ್ ಹೇಳೋದು ಮಾತ? ಆ ಜೋಪಾನ ಮಾಡೋದಿತ್ತಂದ್ರ ಆಕೆ ಯಾಕೆ ನಿಮ್ಮ ಬಿಟ್ಟು ಓಡಿ ಬರ್ತೀರ ಅವನು ಕೂಡ? ನೀವು ಏನೋ ಮಾಡಿಲ್ಲ, ಅದಕ್ಕೆ ಬಿಟ್ಟು ಬಂದ ಆಕೆ ನಿಮ್ಮ ಮಗಳ. ಇವನ್ ಕಿರಿಕಿರಿಗೆ ರೀ, ಇವನ್ ಕಿರಿಕಿರಿಗೆ ನನ್ ಬೆನ್ನ ಹತ್ತಿ ಬಂದ. ಅಲ್ರಿ, ಬರೇ ಕಾಯಂ ತುಪ್ಪದಾಗೆ ಕೈ ತೊಳಸ್ತಾನ, ತುಪ್ಪದಾಗೆ ಕೈ ಎಷ್ಟ್ ಸೇರ್ಬೇಕ್ರಿ ಅವ್ರು? ಅದಕ್ ನಾ ಆರ್ ತಿಂಗಳು ಟೈಮಿಂಗ್ ತಗೊಂಡಿನ್ರಿ ಎಲ್ಲ ವರ್ಷ ಸ್ವಚ್ಛ ಮಾಡ್ಬೇಕಾದ್ರ. ಒಟ್ಟು ವರ್ಷ ಸ್ವಚ್ಛ ಮಾಡಿ ನಿನ್ನ ಮಗಳನ್ನ ಹಸನು ಮಾಡಿ ಓಡಿಸ್ಕೊಂಡ್ ಬಂದನ್ನ ಇಲ್ಲಿಗೆ.
ಈಗ ಎಲ್ಲಾರ ಹಚ್ಚಿ
ಎಲ್ಲಿ ನಾವು ಮುಚ್ಚಿಟ್ಟೇವ್ ನಾವು.
ತೋರ್ಸು ನನಗೆ.
ಅದಕ್ಕ ಅಲಕ ಹ್ಮ್ ಆಕಿ ಪಲಂಗ ಮೇಲೆ ಮಕ್ಕೊಂಡಿರ್ಬೇಕ, ಕರ್ಕೊಂಬರ್ರಿ ನೀವೇ ಹೋಗಿ.
ಎದಕ್ಕಂತ ಮಗಳ ಮಕ ನೋಡ್ಬೇಕು.
ಆಯ್ತ್, ಹೋಗಿ ಕರ್ಕೊಂಬರ್ರಿ ನೀವು.
ಅಂತ ಗಂಡಸಲ ಹೊಲದ ಮಾಲಕನ ಪಲ್ಲಂಗದ ಮೇಲೆ ಮಲಗಿಸ್ಕೊಂಡಿ ನನ್ನ ಮಗಳ.
ಯಾಕ್ರಿ? ಏ ಅಂದ್ರ ನಮ್ಗ ಮಕ್ಕಳಕ್ ರೂಮ್ ಕೊಟ್ಟಾರ್ರಿ ಅವ್ರ.
ಹ್ಮ್
ಚಂತಾನ ಕೆಲ್ಸ ಮಾಡಿ ಸಂಜೆ ಮುಂದೆ ಇಲ್ಲೇ ಮಕ್ಕೋರಿ ಅಂತೇಳಿ ರೂಮ್ ಕೊಟ್ಟಾರ. ಏನ್ ಹೇಳಿರಿ ಒಳಗ ಕಾಟ ಗಾದಿ ಬಿಟ್ರೆ ಸಾಕ್ರಿ, ತಾನೇ ಪುಟ್ಟದ.
ಹ್ಮ್ ಪುಟ್ಟಿಸ್ತದ ಅಳ ಮಗನ. ಗಾದಿ ಬುಡುಕು ಡಬ್ಬುಗಳು ಮೂಳು ಇಡ್ತೀನಿ ನೋಡು ಹೆಂಗ ಪುಟ್ಟಿಸ್ತದ.
ನಿನ್ ಒಳಗ್ ಬಿಟ್ರನೆ ಇಡ್ಬೇಕಲ್ಲ. ಬಂದಳ ನೋಡು, ಬಾರ ಬಾ, ಅಂಜಬೇಡ ಬಾ, ನೀನ್ ಆದಿನಿ.
ಏನಾಯ್ತ?
ನಿಮ್ಮ ಅಪ್ಪ
ಹಾ, ನಮ್ಮ ಅಪ್ಪ ಅಪ್ಪ ಅಪ್ಪ
ನೋಡಲಿ ನೋಡಲಿ
ಅಪ್ಪ
ನೋಡಲಿ, ಎರಡು ದಿನದಾಗ ಹೆಂಗಾಗ್ಯಾಳ ನನ್ನ ಮಗಳು. ಇನ್ನೊಂದ್ ದಾರ್ಯಾಗ ಎಲ್ಲಾರ ವಸ್ತು ಮಾಡಿರಿ ಏನ?
ಮತ್ತೆ ರಾತ್ರಿ ಆಗಿತ್ತು, ಆ ಬಸರಿ ಗಿಡ ತೆಳಗ್ ಮಕ್ಕೊಂಡಿದ್ವಿ.
ಬಸರಿ ಗಿಡದ ಬುಡಕ್ ಮಕ್ಕೊಂಡ್ರಿ ನಮ್ಮನಿ ಸರಿಗ್ಯಾಳ.
ಬೆಳದಿಂಗಳಿಗೆ ಬಿದ್ದ ಒಣಗ್ಯಾಳಕಿ.
ಅಪ್ಪ
ಇನ್ನವನ ನೀ ಏನ್ ಕೇಳ್ಯಾರ ಹೇಳ್ಬೇಡ. ಈ ಮಗ ಏನ್ ಮಾಡ್ಯಾನ ನಿನಗ?
ಯಪ್ಪ, ಬಸ್ರಿ ಹಿಡಿದ್ ಮಕ್ಕೊಂಡಿದ್ದೇವ, ಮ್ಯಾಲ ಟೊಂಗಿ ತಳ್ಳಾಡತಿದ್ದು.
ಆ
ಆ ಸಪ್ಪಳಕ ನೀವು ಏನ್ ಮಾಡಿದ್ ಗೊತ್ತೇ ಆಗಿಲ್ಲ ನನಗ.
ಅಲ್ಲ, ನಿನ್ನ ಅವನು ಹೋಗಿ ಹೋಗಿ ಬಸ್ರಿ ಗಿಡದ ಬಡ್ಡ್ಯಾಗ ಕುಂದ್ರಿಸಿ ನನ್ನ ಮಗಳ.
ಅಲ್ಲ, ಮತ್ ಬರಾಕ ಜಾಗನೇ ಇದ್ದಿದ್ದಿಲ್ಲ, ನಾವ್ ಏನ್ ಮಾಡೋಣ? ಅದೇ ಒಂದ್ ಗಿಡ ದೊಡ್ಡದಿತ್ತು, ಚಂದ ಅನಸ್ತು, ತೆಳಗ್ ಜಾಗ ಚಲೋ ಇತ್ತು, ಅಲ್ಲೇ ಮಕ್ಕೊಂಡಿದ್ವಿ. ಏ ನಿನ್ ನಾಚಿಕೆಡಿ ಅಲ್ಲ, ಈಗ ಹಾಕ್ಬಾರ ನಾವು ಓಡ್ಕೊತ ಬಂದ್ ಕೊಳ್ಳಿಗೆ ಬೀಳ್ತಿ. ಇದಕ್ಕಿಂತ ಮೊದಲು ಓಡಿ ಓಡಿ ಹೋಗೋಣ ಅಂತೇಳಿ ನಾನು ಕೊಳ್ಳಿಗೆ ಬಿದ್ದಿದ್ದಿಲ್ಲ ಐದಾರು ಸಲ.
ಹೌದಲ್ಲೇ, ಹಡದ ಅಪ್ಪ ನಿನ್ನ ಕೊಳ್ಳಿಗೆ ಬಿದ್ದಾರ. ನಿಂದು ಕೊಳ್ಳ ಬ್ಯಾರೆ ಹಿಂದಗಡೆ ಇರ್ತದ.
ಆಯ್ತಾಯ್ತು, ಈಗ ಬಂದು ನೋಡ್ರಿ ಈಗ ಹೋರಿನ್ ನಾವು ಕೆಲಸ ಮಾಡ್ಬೇಕು ನಾವು.
ಹ, ಯಾರು ನನ್ನ ಮಗಳು ಬಿಟ್ಟು ಹೆಂಗ್ ಹೋಗ್ಲಿ?
ಕರ್ಕೊಂಡ್ ನೀನ
ಮತ್ತೆ ಎದಕ್ ಬಂದಿನಿ?
ಹ್ಮ್ ಅಪ್ಪ, ನಾನು ಬರ್ತೀನಿ.
ನಡಿ ನಡಿ, ವೈಕುಂಠ ನಿಂತಿರು.
ಏ ಅಲ್ಲ, ನಾ ನಿನ್ಗೆ ಏನ್ ಹೇಳಿ ಕರ್ಕೊಂಡ್ ಬಂದಿನ?
ಏನ್ ಹೇಳಿದೆ?
ಅಲ್ಲ, ಆರ್ ತಿಂಗಳ.
ಏ ಹೋಗ ಹೋಗು, ಆರು ತಿಂಗಳು ನಮ್ಮ ಅಪ್ಪನ್ ಬಿಟ್ಟು ಇರಾಕ್ ಆಗುದಿಲ್ಲ ನನಗ.
ಅಲ್ಲ ಅಲ್ಲ, ಒಂದೇ ಸಲ ವಾಂತಿ ಆಗೋಣ ಹೋಗೋಣ ಅಂತ ಹೇಳಿದಿಲ್ಲ.
ಯವ್ವ, ವಾಂತಿ ವಾಂತಿ ಅಂತಾನ, ನಿನ್ಗೇನಾರು ಪಿತ್ತಾಗಿದೆ ಅನ್ನತ್ತೆ?
ಹ್ಞೂ ಯಪ್ಪ, ನಾನು ಇದನ್ನ ಕೇಳ್ದೆ, ಆದ್ರ ಇದು ಪಿತ್ತದಂತ ಅಲ್ಲತ್ತ, ಯಾರೋ ಬ್ಯಾರೆ ಅಂತ.
ಹ್ಮ್ ಹ್ಮ್ ಆ ಗೋಮಗನ ಬ್ಯಾರೆ ವಾಂತಿ ಅಂತ ಹೇಳಿದೆ, ಅದು ಯಾವ ವಾಂತಿನೇ?
ಏನ್ ತಪ್ಪು ತಿಳ್ಕೊತೀರಿ ನೀವು? ಕಾಯಂ ಅಕ್ಕಿನ ತುಪ್ಪದಾಗ ಕೈ ತೊಳಸಿರಿ ಹೌದಿಲ್ಲ?
ಹೌದು.
ಕಾಯಂ ತುಪ್ಪ ತಿಂದ್ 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 ಆಕಿಗೆ ಪಿತ್ತ ಆಗೈತ್ರಿ.
ಹ್ಮ್
ಆ ಪಿತ್ತ ನೆತ್ತಿಗೆ ಏರ್ದ ಬಳಕ ಅದು ವಾಂತಿ ಬೇರೆ ಆಕೈತ್ರಿ.
ಅದು ಎಂತ
ಏ ಅದ್ ನೀವು ಏನ್ ಹೇಳೋದ್ ಬಿಡ್ರಿಪ್ಪ, ಎಲ್ಲ ಏನ ತಿಳಿಸಿ ಹೇಳೋದಿರ್ತೈತೇನ?
ರಾಣಿ ನಾನು ನನಗ್ ಗೊತ್ತಿಲ್ಲ ಅಂದ್ರೆ ಹುಟ್ಟಿಸ್ತಾವ ನಾನು ಮಗನ ವಾಂತಿ ಯಾವ್ದು ಅನ್ನೋದು ಗೊತ್ತಿಲ್ಲ, ಕರ್ಕೊಂಡು ಹೋಗ್ತೀನಿ ನೋಡು.
ಈಗ ಹೆಂಗ ಕರ್ಕೊಂಡ್ ಹೋಗೋರ? ಈಗ ಹೆಂಗ್ ಕರ್ಕೊಂಡ್ ಹೋಗೋರ? ಈಗ ನೀವು ಕರ್ಕೊಂಡ್ ಹೋದ್ರು ಮುಂದ್ ಹದಿನೈದು ದಿನ ವಾಂತಿ ಆಗ್ತೈತಿ ನೋಡು.
ಯಾಕ ಹೆಂಗಾಗುತ್ತಪ್ಪ?
ಬಸ್ರಿ ಗಿಡ ತೆಳ್ ಮುಕ್ಕೊಂಡ ನಾವು
ಯವ್ವ ಆಗ್ಯದ
ಬಸ್ರಿ ಗಿಡದ ನೆಳ ಬಿದ್ದೈತಿ.
ಅದು ಗೊತ್ತಾಯ್ತು. ನಿನ್ನವನ ಕಾಳಿ ನನಗೆ ಗೊತ್ತಾಗಿಲ್ಲ ನಿನಗ ಎಂತಾದ್ರು ಹೆಂಗ ಅನ್ನೋದು. ನಡಿ ನಡಿ, ಮುಂದೆ ಏನಾದ್ರು ಮಾಡೋದು ಗದ್ಲ ಮಾಡು.
ಯಪ್ಪ
ನಿಮ್ ಕಾಲ್
ಯಪ್ಪ, ನನ್ಗ್ ಬೇಕವ.
ಹ್ಮ್ ಬೇಕಾ ಹೋಗ ಬಸ್ಸಿನಿಂದ ಮುಗಿದ ಮತ್ತೆ ಯಾವ್ದಾದ್ರು ಸರ್ಕಾರಿ ಜಾಗ ಇದ್ರೆ ನೋಡ್ರಿ. ಇಲ್ಲ ಏನೊಂದು
ಏ ಹಂಗ ಮಾಡ್ಬೇಡ್ರಿ. ಆಕಿ ನನಗ್ ಬೇಕ್ರಿ, ನಾ ಆಕಿಗೆ ಬೇಕ. ನೀವ್ ಯಾರಿಗ್ ಬೇಕಾಗಿರಿ? ಯಾರಿಗೂ ಬೇಡ, ಎಲ್ಲಾರ್ಗಿ ಬೇಡಾಗಿರಿ. ನಿಮ್ ಪಾಡಿಗೆ ನೀವ್ ಹೋರಿ, ನಮ್ ಪಾಡಿಗೆ ನಾವ್ ಇರ್ತೇವಿ.
ಅಂದ್ರೆ ಏನ್ ಓಲ ನೀನ್ ಮಾತಾಡುದು ಇಲ್ಲ, ಏನು ಇಲ್ಲ ಮಗಳು ಹಂಗ ಬಿಟ್ಟರೆ
ನಿಮ್ ಕಾಲ್ ಬೀಳ್ತೇನ್ರಿ, ಆಕಿನ್ ಬಿಟ್ಟು ಇರೋದು ಆಗುದಿಲ್ರಿ ನನಗ.
ನನ್ಗೂ ಆಗುದಿಲ್ಲ ಯಪ್ಪ.
ಹೇಳ್ರಿ ಮಾಲಕ್ರಿ, ನೀವ್ರ ಹೇಳ್ರಲ್ಲ, ಸುಮ್ಮನೆ ನಿಂದ್ರಲತ್ತೀರಿ. ಯಾಕ ಹಿಂಗ್ಯಾಕ್ ಮಾಡ್ತಿ? ಆ ಬಂದವರು ಇರ್ಲಿ ಬಿಡು, ಅವ್ರಿಗೆ ಕರ್ಕೊಂಡ್ ಹೋಗ್ತಿ ನಿನ್ ಮಗಳಿಗೆ.
ಮನ್ಯಾಗ ನಿನ್ ಮಗಳ
ಅದ
ಅಲ್ಲಿ ಹೋಗು ಬಾ.
ಏನ್ ಏನ್ ಮಾತಾಡ್ತೀವ ನೀನ?
ಏ
ಆ ಏ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ನೀ ಮೊದ್ಲೇ ಡೇಂಜರ್ ಅದಾನವ ಮಾಲಕ. ಹೇಳಿನ ನಿನ್ಗ ಅವ್ನ ಕೆನಕ್ ಬೇಡ ಅಂತ ಹೇಳಿ. ನಿಮ್ ನಿಮ್ ಕೈ ಮುಗಿತೇನ್ರಿ. ಒಟ್ಟೆ ಆರ್ ತಿಂಗಳು ಟೈಮ್ ಕೊಡ್ರಿ.
ಹ್ಮ್
ಆರ್ ತಿಂಗಳು ಆದ್ಮೇಲೆ ನಾವೇ ಬರ್ತೀವಿ. ಅವಾಗ ಕಳ್ ಕುಬ್ಸ ಮಾಡಕತ್ತಿರತ್ತ. ಬೇಕಾದ್ರೆ ಅವಾಗ ಮತ್ತೆ ನೀವು ಮೂರ್ನಾಲ್ಕು ತಿಂಗಳು ಮನ್ಯಾಗ ಇಟ್ಕೊರಿ ಮಗಳನ್ನ, ಬೇಡ ಅನ್ನಂಗಿಲ್ಲ. ನಾವ್ ಒಬ್ನೇ ಬರ್ತೀನಿ ಇಲ್ಲಿ.
ಅದೇ ಮೂರ್ನಾಲ್ಕು ತಿಂಗಳು ಇಟ್ಕೊಂಡಾಗ ಎಲ್ಲಾನು ಮಾಡಿ ಕೇಸಿ ಕಳಸ್ರಿ ರಾತ್ಕೊಳಿತಾವ. ನಾನು ಏನ್ ಶಾಣೆ ಅದೇ
ನೋಡ್ರಿ, ಇಲ್ಲಿ ಬಾಯ್ ಮಾಡಕ್ ಹೋಗ್ಬೇಡ್ರಿ, ಮಾಲಕ್ ಡೇಂಜರ್ ಅದಾನ.
ಯಾರು
ನಮ್ಮ ಮಗಳ ಮಾಲಕ್ ಡೇಂಜರ್ ಅದಾನ.
ಇಂಜಾರ್ ಅದಾನ ಅಂತೀರಿ? ಅವನ ಪಲಂಗದ ಮೇಲೆ ಹಾಕ್ಬಿಟ್ಟಿಲ್ಲ ನನ್ನ ಮಗಳ.
ಅವ ನಮಗ ಪಲಂಗ್ ಬಿಟ್ಟು ಕೊಡ್ತೀನಿ ಅಂದನ, ಆ ರೂಮ ನಮಗ ಬಿಡ್ತೀನಿ ಅಂದನವ. ಅದಕ್ಕೆ ನಿನ್ನ ಮಗಳು ಹೈರಾಣ ಆಗಬಾರ್ದು, ಆ ಪಲಂಗ್ ಮ್ಯಾಗೆ ಇರ್ಲಿ ಅಂತ ಹೇಳಿ ಒಯ್ ತೋರಿಸ್ರಿ ಮಾಲಕ್ರ, ಅಲ್ಲೇ ಕುಂಡ್ರಲಿ ಅಂತೇಳಿ ನಾನೇ ಒಳಗ್ ಕಳ್ಸೀನಿ. ಏನ ಅನಾಹುತ ಮನುಷ್ಯರಿದ್ರಿ ನೀವು, ಹೋಲ್ ಬಿಡ್ರಿ, ನನ್ನ ಕಡೆ ತಪ್ಪಾಗ್ಯದ, ಏನೇನ್ ಅಂತ ಕೆಲಸ ಆಗುದಿಲ್ಲ. ಒಂದ್ ಆರ್ ತಿಂಗಳು ಬಿಟ್ಟು ಹೋರಿ, ಆರ್ ತಿಂಗಳು ಆದ್ಮ್ಯಾಗ ಇಬ್ರು ಕುಡಿ ಬರ್ತೀವಿ.
ನಿನ್ನ ಅವನ ಆರು ತಿಂಗಳೂ ಇಲ್ಲ, ಮೂರು ತಿಂಗಳೂ ಇಲ್ಲ, ನನ್ನ ಮಗಳು ತಗೊಂಡು ಹೋಗ್ತೀನಿ.
ಯಪ್ಪ
ನಡಿ,
ಹಂಗ ಮಾಡ್ಬೇಡ್ರಿ, ಕಾಲ್ ಬೀಳ್ತೀನಿ
ಬೇಡ ಯಪ್ಪ.
ಕರ್ಕೊಂತ ನಿಂದ್ರಿ, ನಡಿ.
ಮಾಲಕ್ರ.
ಹ್ಮ್
ನಾ ಎದ್ರ ಸಂಬಂಧ ಬಂದಿದ್ನಿ, ಅದು ನನಗೆ ದಕ್ಲಿಲ್ರಿ, ಹೋಯ್ತದ. ಮತ್ತ ಅದು ಹೋದ್ಮ್ಯಾಗ ನಂದೇನೈತ್ರಿ ಇಲ್ಲಿ? ನಿಮ್ ಹೊಲ ನಿಮ್ ಕೆಲಸ ನೀವೇ ನೋಡ್ಕೋರಿ, ನಾನು ನಡಿತೀನಿ.
ಮತ್ ನಮ್ ಎಮ್ಮಿಗತ್ತಿ ಹಂಗ.
ಅದಕ್ಕೆ ನೀನ ಗತಿ ಅನ್ನ.
ಅಪ್ಪ ಬಿಡಪ್ಪ, ಅಪ್ಪ ಅಪ್ಪ ಬಿಡಪ್ಪ.
ಸುಮ್ಮನೆ ನಡಿ ನಡಿ. ಏನು
ನಿಂದ್ರಿಪ್ಪ, ನಿಮ್ ಕಾಲ್ ಹಿಡ್ಕೋತೀನಿ, ಹಂಗ ಮಾಡ್ಲಕ್ ಹೋಗ್ಬೇಡ್ರಿ.
ಯಾಕೆ ಏನಾತು?
ಭಾಳ ಇಷ್ಟಪಟ್ಟು ಕಷ್ಟಪಟ್ಟು ಲವ್ ಮಾಡೀನ್ರಿ ನಾ.
ಹಾ
ನಮ್ಮಿಬ್ಬರನ್ನ ದೂರ ಮಾಡಕ್ ಹೋಗ್ಬೇಡ್ರಿ.
ಹೌದಾ?
ಬಿಟ್ಟು ಹೋರಿ ಒಂದ್ ಆರ್ ತಿಂಗಳ ಅಷ್ಟೇ ರೀ.
ಹಾ
ಮುಂದೆ ಆರ್ ತಿಂಗಳ ಅದೇನ್ ಮನಿಗ್ ಬರ್ತೀವ್ರಿ ನಾವು.
ಹಾ ಮತ್ತೆ ನಾಲ್ಕು ತಿಂಗಳಕ್ಕ ಕುಬ್ಸ ಮಾಡಿ ಕಳಿಸ್ಲ ನಿನ್ನ ಹತ್ರ?
ಅದು ನಿಮ್ ನಿಮ್ ಹೌಸಿ ಇದ್ರ ಮಾಡ್ರಿ, ಬ್ಯಾಡನಲ್ಲ.
ಏ ಇವ್ನು ಅವನು ಏನ್ ಗಂಟು ಬಿದ್ದಿಲ್ಲ ನಮಗ ಔಷ ಔಷ ಅಂತೇಳಿ.
ಬಿಟ್ಟು ಹೋರಿ, ನಿಮ್ ಕೈ ಮುಗಿತೀನಿ, ಬಿಟ್ಟು ಹೋರಿ, ಹಂಗ ಮಾಡ್ಬೇಡ್ರಿ.
ಅಪ್ಪ ನನ್ಗೂ ಇವನ್ ಬಿಟ್ಟು ಆಗುದಿಲ್ಲ, ನಾನು ಇಲ್ಲೇ ಇರ್ತೇನಿ.
ಹ್ಞೂನ್ರಿ, ನೀವು ಹೇಳ್ದಂಗ ಕೇಳ್ತೀನಿ. ನಾ ಏನ್ ನಿನ್ ಮಗಳಿಗೆ ತ್ರಾಸ್ ಕೊಡ್ಬೇಡ ಅಂದ್ರ ಕೊಡಂಗಿಲ್ರಿ ನಾ. ಬೇಕಂದ್ರ ದೂರ ದೂರ ಮಕ್ಕೋತೀವ್ರಿ. ಬೇಡ ಹಂಗಾರ ಕಾಟ ಗಾದಿ ಇದ್ರ ಅಲ್ಲಿ ಒಳಗ ಅಕ್ಕಿ ಮ್ಯಾಲ ಮಕ್ಕೊಲಿ, ನಾ ತೆಳಗ್ ಮಕ್ಕೋತೀನ್ರಿ.
ಹಾ ಹಾ
ಬೇಕಂದ್ರ ಅಕ್ಕಿ ತೆಳಗ್ ಮಕ್ಕೋತೀನಿ ಅಂದ್ರ ನಾ ಮ್ಯಾಲ ಮಕ್ಕೋತೀನ್ರಿ.
ಇದು ಹೆಂಗ್ಲೇ ಇದು?
ಅಂದ್ರ ಕಾಟದ ಮ್ಯಾಲ ಒಬ್ರು ತೆಳಗ್ ಒಬ್ರ ಹೇಳತ್ತೀನಿ
ಅಲ್ಲಲೇ ತೆಳಗ ಮ್ಯಾಗ ತೆಳಗ ಮ್ಯಾಗ ಮಕ್ಕಳಂಗಿತ್ತಂದ್ರ ಈಕಿನ ಯಾಕೆ ತೊಗೊಂಬರ್ಬೇಕಲ್ಲ ನೀನು?
ಅಲ್ರಿ. ಎಲ್ಲಾ ತರ ನೀವ ಮಾತಾಡ್ತಿರಲ್ಲ ಮತ್ತ.
ಮತ್ತೇನು ಅಲೆ?
ಅಲ್ಲ, ಏನೋ ಒಂದ್ಸಲ ಅದು ಬಸ್ರಿ ಗಿಡದ ಬಡ್ಡ್ಯಾಗ ತಪ್ಪಾಗ್ಯದ ಬಿಡ್ರಿ, ಮಕ್ಕೊಂಡಿವಿ ಇಬ್ರು ಕೂಡೆ.
ಹಾ ಹೌದು, ಇಷ್ಟೆಲ್ಲ ಹೇಳ್ದಲ್ಲ ಬಸ್ರು ಗಿಡದ ಬಡ್ಡಾಗ ಈಕಿ ಇದ್ದಾಗ ಈಕಿನ ಬಡ್ಡಿಗೆ ಹಚ್ಚಿ ನೀ ಏನ್ ಟೊಂಗಿದ ಮೇಲೆ ಮಕ್ಕೊಂಡಿದ್ಯಾನ?
ಕತ್ತಿಲ್ರಿ ಅಂಜೋಳ ಅಂದ್ರ ರೀ, ನಾ ಗಿಡದಾಗ ಮುಕ್ಕೊಂಡಾಗ ಅಕ್ಕಿ ತೆಳಗ್ ಮುಕ್ಕೊಂಡಾಗ ಏನ್ರ ಹುಳ ಬುಟ್ಟಿ ಬಂದು ಅಂದ್ರ ಅದಕ್ ಬ್ಯಾಡ ಅಂತೇಳಿ ಆಕಿ ಬಾಜುಕ ಮಕ್ಕೊಂಡೇನ್ರಿ ನಾ.
ಹ್ಮ್ ಹಾ ಹೌದನ? ಅದಲ್ಲೇ ಬಸ್ರು ಗಿಡದ ಬಡ್ಡ್ಯಾಗ ನಿಮ್ಮ ಅವ್ನ್ ಬಿಡು, ನಡಿ ನೀ ಸುಮ್ಮನೆ ನಡಿ.
ಅಪ್ಪ ನೀನೇ ಒಪ್ಕೊಂಡಿದ್ದೆ ಅಂದ್ರ ನಾವ್ ಅಲ್ಲೇ ಇರ್ತಿದ್ದೆ ಊರಾಗ. ನೀ ಅಡ್ಗಲ್ ಹಾಕಿದಕ್ಕ ನಾವ್ ಬಂದ್ರ ಊರ್ ಬಿಟ್ಟ.
ಹ್ಞೂನ್ರಿ. ಅಲ್ಲ, ಏನೋ ತಿಳಿಲಾರ್ದೆ ತಪ್ಪಾಗ್ಯದ ಇದೊಂದ್ಸಲ.
ಕ್ಯಾಪ್ನ ನನ್ಗೆ ಹೇಳಿ ಮಾಡ್ಬೇಕಾಗಿತ್ತು.
ತೋ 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 ಇಂಥದ್ ಯಾರ್ರೀ ಮನ್ಯಾಗ ಹೇಳಿ ಮಾಡ್ತಾರೇನ್ರಿ? ಅಲ್ಲ, ನಿಮ್ ಮುಂದ ನಿಮ್ ಮಗಳಿಗೆ ಹಿಂಗ್ ಮಾಡ್ಲತ್ತೀನಿ, ಹಿಂಗ್ ಓಡಿಸ್ಕೊಂಡ್ ಹೊಂಟಿನಿ, ಅಲ್ಲಿ ಕರ್ಕೊಂಡ್ ಹೊಂಟಿನಿ, ಇಲ್ಲಿ ಕರ್ಕೊಂಡ್ ಹೇಳಕ್ ಆಕತ್ತೇನ್ರಿ ಇದು?
ಹ್ಮ್
ಇದು ತುಡುಗ್ರೇನೆ ಕೂಡೋದ್ ಇರ್ತೈತ್ರಿ.
ಹಾ
ಮುಂದ ಪಬ್ಲಿಕ್ ಆದ ಬಳಕ ಎಲ್ಲಾರ್ಗಿ ಗೊತ್ತಾಕೈತ್ರಿ.
ರೆಡಿ ಆದ್ಮೇಲೆ ಅವಾಗ ಗೊತ್ತಾಗತ್ತೆ, ಹೌದಲ್ಲ?
ಇನ್ನ ಏನ್ ಹಂಗ ಆಗಿಲ್ರಿ, ಇನ್ ಹದಿನೈದು ಇಪ್ಪತ್ತು ದಿನದಾಗ ಆಗ್ಬೋದ ಅಂತ ಅನಸ್ತದ್ರಿ. ಯಾಕಂದ್ರ ಬಸ್ರಿ ಗಿಡದ ನ್ಯಾಳ ಬೇರೆ ಬಿದ್ದದಲ್ರಿ.
ಹಾ ಹಾ ಹಾ
ಅದೇ ಒಂದ್ ಡೌಟ್ ರೀ ನನಗ.
ಚಲೋ ಗಂಟು ಬಿದ್ನಪ್ಪ ಇವನು. ಅವನು ಇದು ಒಂದ್ ಹಿಂಗ್ ಮಾಡ್ಕೊಂಡು ಕುಂತೀವಿ. ಇನ್ನು ಊರಾಗ ತಗೊಂಡು ಹೋದ್ರೆ ನನ್ನ ಮನಿ ಮರ್ಯಾದಿನ ಹಾಳಾಗತ್ತೆ. ಆತು ಬಿಡ್ರಿ.
ಹ್ಞೂ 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 ರೀ. ಅದಕ್ಕೆ ಇಲ್ಲೇ ಇಲ್ರಿ ಒಂದ್ ಗುಡಿಯಾಗ ಲಗ್ನ ಮಾಡ್ಬಿಡ್ರಿ.
ದುಡ್ಯಾಗ ಅನ್ನಕ್ಕೇನೈತೆ ಅನ್ಕತ ಎಲ್ಲಿ ದುಡ್ಯಾಕ ಬಂದಿರಲ್ಲ ಅವ್ರ ಮನ್ಯಾಗ ಇರ್ರಿ, ನಾ ಮಂದಿ ಕರ್ಕೊಂಡ್ ಬರ್ತೀನಿ, ಇಲ್ಲೇ ಹಿಡ್ದು ತಾಳಿ ಕಟ್ಟಿಸಿ ಮದ್ವಿ ಮಾಡಿಸ್ತೀನಿ, ಮುಗಿಸ್ಬಿಡ್ತೀನಿ.
ಹ್ಞೂ ರೀ, ಹ್ಞೂ ರೀ.
ಅಪ್ಪ ಆಯ್ತು, ಇಲ್ಲೇ ಇರು.
ಆಟ್ ಮಾಡಿ ಪುಣ್ಯ.
ಹ್ಮ್.
ಅವ್ನ್ ಚಲೋ ಉಟ್ಕೊಂಡಿವಿ.
ಬರ್ರಿ ಬರ್ರಿ
ಬಸ್ರಿ ಗಿಡದ ಬಡ್ಡ್ಯಾಗ ಹೋಗ್ಯಾಳ, ಬಸ್ರಿ ಗಿಡದ ಬಡ್ಡ್ಯಾಗ.
ಬರ್ರಿ ಬರ್ರಿ, ಟೈಮ್ ಆಗೈತಿ, ನನಗೂ ಹೈರಾಣ ಭಾಳ ಆಗೈತ್ರಿ. ಒಂದಿಟ್ಟು ಒಳಗ ಅಲ್ಲೇ ಕರ್ಕೊಂಡು ಮಕ್ಕೋತೀನಿ.
ಲೇ ನನಗೆ ಹೇಳ ಎಲ್ಲಾನು ಮಾಡಕತ್ತಿಯಲ್ಲಿ
ನೀವೇ ನನಗೆ ಹೇಳಿ ಮಾಡ್ರಿ ಹೇಳಿ ಮಾಡತ್ ಅನ್ಬೇಕು ಅಂದ್ರಿಲ್ಲ ಇದೇ ಈಗ.
ತಪ್ಪಾತೋ ಯಪ್ಪ ನಡಿ.
ಹೋರಿ, ನಾವ್ ಇಬ್ರು ಕೂಡ ಮಕ್ಕೋತೇವ್ ನೋಡ್ರಿ.
ನಾ ಅಲ್ಲಿ ನೋಡು, ಇನ್ನೊಬ್ರು ಯಾರು
ಹ್ಮ್ ಎತ್ತ
ಕರ್ಕೊಂಡು ಮಕ್ಕೊಂತೀನಿ ಕರ್ಕೊಂಡು ಮಕ್ಕೊಂತೀನಿ ಏನ್ ಚಂದ ಹೇಳ್ತಾನಿಲ್ಲ. ಇನ್ನೊಬ್ರು ಯಾರು ನಡ್ಬರ್ ಕರ್ಕೊಂಡು ಮಕ್ಕೊಂತೀನಿ ನೋಡು.
ಏನ ಅನ್ರಿ, ಹೆಣ್ಣು ಅಡಿಬಾರ್ದು ಜೀವನದಾಗೂ ಹೆಣ್ಣು ಅಡಿಬಾರ್ದು. ಒಂದ ಮಗಳಂತೇಳಿ ನಾನು ಉಪ್ಪುಪ್ಪರು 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 ಎಂತ ಚಂದ ಅವನ ತುಪ್ಪದಾಗ ಬೆಳೆಸಿದ್ನಿ, ಅಂತ ಮಗಳ ಕೈ ಕೊಟ್ಟು ಹೋಗ್ಯಾಳ ಅಂದ್ಮೇಲೆ ಏನೈತ್ರಿ ಜೀವನದಾಗ. ಆ ನನ್ನ ಮಗ ನೋಡ್ರಿ, ನಿಮ್ ಕೈ ಮುಗಿತೀನ್ರಿ, ಕಾಲ್ ಹಿಡ್ಕೊಂತೀನ್ರಿ, ನಿಮ್ ಮಗಳ ನನಗ ಕೊಡ್ರಿ ನನಗ ಕೊಡ್ರಿ ಅಂದು ಓಡಿಸ್ಕೊಂಡ್ ಬಂದ. ಇನ್ನು ಊರಾಗ ಮಂದಿಗೆ ಮಕ ಹೆಂಗ ತೋರಿಸ್ಲಪ್ಪ ಯಪ್ಪ. ಮಗಳು ಮನೆಗಿದ್ದಾಗ ಕಾಯಂ ತುಟಿ ತುಪ್ಪದಾಗ ಸೋರ್ತಿತ್ತು. ಎರಡು ದಿನದಾಗ ಯಾ ನಮ್ದಿ ಒಣಗಿಸಿಟ್ಟಾನಂದ್ರೆ ಈ ನನ್ನ ಮಗ ಅಲ್ಲಪ್ಪ ಯಪ್ಪ. ಇನ್ನು ಊರಾಗ ಹೆಂಗ್ ಬಾಳೆ ಮಾಡ್ಲಿ ನಾನು? ನಿಮ್ ಮಗಳು ಎಲ್ಲಿ ಹೋಗ್ಯಾಳ ಅಂದ್ರೆ ಯಾರಿಗ ಏನಂತ ಹೇಳಿ? ನನ್ನ ಮಂದಿ ನಿಮ್ ಮಗಳು ಎಲ್ಲಿ ಹೋಗ್ಯಾಳ ಅಂದ್ರೆ ಒಬ್ಬವನ್ ಕೂಡ ಓಡಿ ಹೋಗ್ಯಾಳ ಅಂತ ಹೇಳಿ ಹೆಂಗ್ ಹೇಳಿ ಏನ್ ಮಾಡ್ಲಿ ಯಪ್ಪ? ಏನಾರ ಮಾಡಿ ಅರ್ಜೆಂಟ್ ಇಬ್ಬರಿಗೂ ಗಂಟು ಹಾಕಿಸಿ ನನ್ನ ಮನಿ ಕರ್ಕೊಂಡ್ ಬರ್ಬೇಕು. ಅಲ್ಲ, ನನ್ನ ಮಗಳು ತುಟಿ ಎರಡ ದಿನದಾಗ ಒಣಗ್ಯಾವ ಅಂದ್ರ ಈ ನನ್ನ ಮಗ ಏನ್ ವರ್ಷಾನೋ ಏನ್ ನೆಕ್ಯಾನೋ ದೇವ್ರೇ ಗತಿ.
ನೋಡ ನಮ್ಮಪ್ಪ ಹೆಂಗದ ನೋಡ, ಬಿಟ್ ಹೋದ್ನಿಲ್ಲ.
ಅಲ್ಲ, ಇದ ಮಾತು ಅಲ್ಲೇ ಊರಾಗಿದ್ದಾಗ ಹೇಳಿದ್ರ ನಾವ್ಯಾಕೆ ಇಲ್ಲಿ ಬರ್ತಿದ್ದೀವಿ? ಅದು ಹೋಗ್ಲಿ ಬಿಡುದು, ಅವನಿಗೆ ಸಿಕ್ಕಂಗ ಮಾತಾಡಿ ಬಂದಿನಿ ಮಾಲಕಗ. ಇನ್ನು ಹೊಳ್ಳಿ ಹೋದ್ರ ಅವ ಕೆಲಸ ಕೊಡ್ತಾನೋ ಇಲ್ಲ ಗೊತ್ತಿಲ್ಲ. ಒಂದ್ ಕೆಲಸ ಮಾಡ, ಇವತ್ತೊಂದಿನ ವಸ್ತಿ ಆದ್ರ ಆಗೋಲಕ್ಕ ಬಸ್ರಿ ಗಿಡದ ಬಡ್ಯಾಗ ಮಕ್ಕೊಳ್ಳೋಣ. ಮುಂಜಾನೆ ಎದ್ದು ಬೇರೆ ಕಡೆ ಹೋಗೋಣ. ಇವ ಅಂತೂ ಕೆಲಸ ಕೊಡಂಗಿಲ್ಲ, ಅಲ್ಲಿ ಹೋಗ್ಲಕ್ ಮಾರಿನೂ ಇಲ್ಲ ನಮಗ. ನಾನು ನಿಮ್ಮ ಅಪ್ಪನ ಮಾತು ಕೇಳಿ ನೀ ಹೋಗೋಣ, ಅವ್ನಿಗೆ ಏನೇನೋ ಮಾತಾಡಿ ಬಂದ್ಬಿಟ್ಟಿನಿ. ಈಗ ಹೋದ್ರ ಒದ್ದು ಹೊರಗೆ ಹಾಕಿ ಬಿಡ್ತಾನ ನಮ್ಮನವ. ನನಗ ಅನಸ್ತದ ನಿಮ್ಮ ಅಪ್ಪ ಬಿಟ್ಟು ಹೋಗ್ಯಾನಂದ್ರ ಇವ ಏನೋ ಕುತಂತ್ರ ಮಾಡೇ ಬಿಟ್ಟು ಹೋಗ್ಯಾನ. ನಿಮ್ಮ ಅಪ್ಪ ಅಟ್ಟ ಹಗರ್ ಬೀಜ ಅಲ್ಲದು, ಜಗದಾಗ ಇಲ್ಲದ ನಾಡು ಹುರಿ ಬೀಜ ಐತಿ ನಿಮ್ಮ ಅಪ್ಪ. ನೀವೊಂದ್ ಕೆಲಸ ಮಾಡಿ, ಇಲ್ಲಿ ಅಂತೂ ಹೋಗೋದು ಬೇಡ. ಇವ ಮಾಲಕ ಕೆಲಸ ಕೊಡಂಗಿಲ್ಲ, ನಾ ಬೈದು ಬಂದಿನ ಅವಾಗ. ಇವತ್ತೊಂದಿನ ಹೆಂಗಾರ ಟೈಮ್ ಆಗೈತೆ, ಬಸ್ರಿ ಗಿಡದ ಬಡ್ಯಾಗ ವಸ್ತಿ ಮಾಡೋಣ. ತಣ್ಣಗ ಹವಾ ಬೀಸ್ತೈತಿ, ಅಲ್ಲಿ ನಿದ್ದಿನೂ ಚಂದ ಆಕೈತಿ.
ನಿಂದರೆ
ಇವತ್ತೊಂದಿನ ಮಕ್ಕೊಂಡು ಮರದಿವ್ಸ ಮುಂಜಾನೆ ಇಲ್ಲೇ ಒಬ್ರು ಪರಿಚಯದವ್ರು ಅದಾರ ನನಗ, ಅವ್ರ ಮನಿಗೆ ಹೋಗಿ ಕೆಲಸ ಕೇಳೋಣ. ನಾವ್ ಈ ಕಡೆ ಹೋಗೋಣ ನಡಿ ಹೊಳ್ಳಿ.
ಅಂದ್ರ ಇವತ್ತು ಬಸ್ರ ಗಿಡನೇ.
ಇವತ್ತೊಂದಿನ ವಸ್ತಿ ಬಸ್ರಿ ಗಿಡದ ತೆಳಗ ಅಲ್ಲಿ ಹೇಳಿ ಏನ್ ಆಕೈತಿ, ನಡಿ ನಡಿ.